Chikkaballapur ಕೈಗಾರಿಕಾ ವಲಯದಲ್ಲಿ ಇನ್ನೂರ ಇಪ್ಪತ್ತು ಕೆವಿ ಜಿಐಸಿ ವಿದ್ಯುತ್ ಉಪಕೇಂದ್ರ ನಿರ್ಮಾಣ ಮಾಡಲು ಕೆಪಿಟಿಸಿಎಲ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೇ ಕಾಮಗಾರಿ ಶುರುವಾಗಿದೆ. ಈ ಉಪಕೇಂದ್ರಕ್ಕೆ ಬಾಗೇಪಲ್ಲಿ ತಾಲೂಕು ಮಿಟ್ಟೆಮರಿ ಮತ್ತು ದಿಬ್ಬೂರಹಳ್ಳಿ, ಚಿಂತಾಮಣಿ ಉಪಕೇಂದ್ರಗಳಿಂದ ಪವರ್ ಸರಬರಾಜಿಗೆ ಸುಮಾರು ನೂರ ಒಂದು ಟವರ್ಗಳ ನಿರ್ಮಾಣ ಮಾಡಬೇಕಾಗುತ್ತದೆ. ಆ ಹೆವಿ ಇನ್ನೂರ ಇಪ್ಪತ್ತು ಕೆವಿ ಲೈನ್ ಎಳೆಯಲು ಟವರ್ಗಳ ನಿರ್ಮಾಣ, ರೈತರಿಂದ ಜಮೀನು ವಶಪಡಿಸಿಕೊಳ್ಳುವುದೇ ಸವಾಲಿನ ಪ್ರಶ್ನೆಯಾಗಿದೆ. ಸರ್ಕಾರ ನಿಗದಿ ಮಾಡಿರುವ ಪರಿಹಾರ ಸಾಕಾಗ್ತಿಲ್ಲ ಎಂದು ಈಗಾಗಲೇ ಹಲವಾರು ರೈತರು ಜಿಲ್ಲಾಧಿಕಾರಿಗೆ ದೂರು ಸಲ್ಲಿಸಿದ್ದರು. ಕೆಪಿಟಿಸಿಎಲ್ ರೈತರಿಂದ ಬಲವಂತವಾಗಿ ಜಮೀನು ವಶಪಡಿಸಿಕೊಳ್ಳುತ್ತಿದ್ದಾರೆ. ಅದಕ್ಕೆ ನೀಡಬೇಕಾದ ಪರಿಹಾರ ಸರಿಯಾಗಿ ಕೊಡುತ್ತಿಲ್ಲ. ಸಾಕಷ್ಟು ಜನರಿಂದ ಖಾಲಿ ಛಾಪಾ ಕಾಗದದ ಮೇಲೆ ಸಹಿ ಪಡೆದುಕೊಂಡಿದ್ದಾರೆ. ಹಾಲಿ ಇರುವ ಬೆಳೆ ತೆಗೆದುಕೊಂಡು ಟವರ್ ನಿರ್ಮಾಣಕ್ಕೆ ಜಾಗ ಕೊಡುತ್ತೇವೆಂದು ಗೋಗೆರೆದುಕೊಂಡ್ರೂ ಅಧಿಕಾರಿಗಳು ದೌರ್ಜನ್ಯಯುತವಾಗಿ ಪ್ರವೇಶ ಮಾಡ್ತಿದ್ದಾರೆಂದು ದೂರಿದ್ರು. ಆ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೆಪಿಟಿಸಿಎಲ್ ಅಧಿಕಾರಿಗಳು ಮತ್ತು ರೈತರ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಪಾಲ್ಗೊಂಡಿದ್ದ ರಾಜ್ಯ ರೈತ ಸಂಘ ಪ್ರೊಫೆಸರ್ ನಂಜುಂಡಪ್ಪ ಬಣದ ರಾಜ್ಯಾಧ್ಯಕ್ಷ ಅರಳೂರು ಮಂಜುನಾಥ, ಯಲಹಂಕ ವಕೀಲ ಸತೀಶ್ ಡಿಸಿಯವರಿಗೆ ರೈತರ ಜಮೀನು ವಶಪಡಿಸಿಕೊಳ್ಳಬೇಕಾದ್ರೆ ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು, ಪರಿಹಾರ ಕೊಡಲು ಬದಲಾದ ನಿಯಮಗಳನ್ನ ಪಾಲನೆ ಮಾಡ್ತಿಲ್ಲ ಎಂದು ವಾದಿಸಿದರು. ಅನ್ನ ಕೊಡುವ ರೈತನಿಗೆ ವಿದ್ಯುತ್ ಕೊಡಬೇಕಾಗಿರುವುದು ಸರ್ಕಾರದ ಕರ್ತವ್ಯ. ಆದ್ರೆ ರೈತನಿಗಿರುವ ತುಂಡು ಜಮೀನು ಕಸಿದುಕೊಂಡ್ರೆ ಅವನೆಲ್ಲಿ ಹೋಗ್ಬೇಕು ಅನ್ನೋ ವಾದ ಮಂಡಿಸಿದ್ರು. ಹಾಲಿ ಬೆಳೆದಿರುವ ಆಲೂಗಡ್ಡೆ, ಹೂವಿನ ಬೆಳೆ, ಗಿಡಮರ ನಾಶ ಮಾಡಿದ ಅಧಿಕಾರಿಗಳು ಬೆಳೆ ನಷ್ಟವನ್ನ ಕೊಡಬೇಕೆಂದು ಗಲಾಟೆ ಮಾಡಿದ್ರು. ಯಾರಿಂದಲೂ ಖಾಲಿ ಪೇಪರ್ ಮೇಲೆ ಸಹಿ ಹಾಕಿಸಿಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ. ಹಾಕಿಸಿಕೊಂಡ ಅಧಿಕಾರಿಗಳ ಮೇಲೆ ಕೇಸ್ ಹಾಕಬೇಕು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕುಗಳಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಸರ್ವೆ ನಂಬರ್ಗಳಲ್ಲಿ ಹಾದು ಹೋಗಬೇಕಿರುವ ಇನ್ನೂರ ಇಪ್ಪತ್ತು ಕೆವಿ ವಿದ್ಯುತ್ ಲೈನ್ಗೆ ನೂರ ಒಂದು ಟವರ್ಗಳು ನಿರ್ಮಾಣ ಮಾಡಬೇಕಾಗಿದ್ದು, ಅದರ ಪೈಕಿ ಎಪ್ಪತ್ತೈದು ಟವರ್ಗಳು ಮಾತ್ರ ನಿರ್ಮಾಣ ಆಗಿದ್ದು ಪಟ್ರೇನಹಳ್ಳಿವರೆಗೂ ಬಂದಿದೆ. ಆದರೆ ಅಲ್ಲಿಂದ ಜಮೀನು ಬಿಟ್ಟುಕೊಡಬೇಕಾದ ರೈತರು ಸ್ಪಂದನೆ ನೀಡ್ತಿಲ್ಲ ಎಂಬುದು ಕೆಪಿಟಿಸಿಎಲ್ ಅಧಿಕಾರಿಗಳ ವಾದವಾಗಿತ್ತು. ಹೀಗಾಗಿ ಇಂದು ಕರೆದಿದ್ದ ಸಭೆಯಲ್ಲಿ ರೈತರು ವಾದಿಸುತ್ತಿರುವ ಎಲ್ಲಾ ಬೇಡಿಕೆಗಳು ಸರಿಯಾಗಿವೆ. ಅದಕ್ಕಾಗಿ ಕೆಪಿಟಿಸಿಎಲ್ ಅಧಿಕಾರಿಗಳು ಇವತ್ತೇ ರೈತರಿಂದ ಪಡೆದಿರುವ ಖಾಲಿ ಛಾಪಕಾಗದಗಳನ್ನ ವಾಪಸ್ ಕೊಡಬೇಕು. ಅವರ ಜಮೀನಿನಲ್ಲಿ ನಷ್ಟಕ್ಕೊಳಗಾಗಿರುವ ಬೆಳೆ ಮರಗಿಡಗಳಿಗೆ ಶುಕ್ರವಾರದೊಳಗೆ ಪರಿಹಾರ ನೀಡಬೇಕು. ವಶಪಡಿಸಿಕೊಂಡ ಜಮೀನಿಗೆ ಪರಿಹಾರ ಹೆಚ್ಚಿಸುವವರೆಗೂ ಕಾಮಗಾರಿ ನಿಲ್ಲಿಸಬೇಕೆಂದು ಸೂಚಿಸಿದರು.
ನೀವು ನಮಗೆ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಹಾಗಾಗಿ ಈ ಏನು ಇವತ್ತು ಚರ್ಚೆ ಮಾಡಿದ್ದೀವಿ, ಚರ್ಚೆ ಮಾಡಿರ್ತಕ್ಕಂಥ ಅಂಶಗಳಲ್ಲಿ ತಹಶೀಲ್ದಾರ್ ಅವರು ಇರ್ಬೋದು, ಎ ಡಿ ಎಲ್ ಆರ್ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಪಿ ಡಬ್ಲ್ಯೂ ಇರ್ಬೋದು, ಎಲ್ಲರೂ ಕೂಡ ಪ್ರತಿಯೊಬ್ಬ ರೈತರದ್ದು ಕೂಡ ಯಾವ್ಯಾವ ಜಮೀನು ನಾವು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥ ಮಾಹಿತಿ ಇದೆ. ಅದನ್ನು village wise, survey number wise, extent wise ಒಂದು ಪಟ್ಟಿ ಮಾಡಿಕೊಂಡು ಯಾರ ಯಾವ್ಯಾವ ರೈತರಿಗೆ ಗ್ರಾಮವಾರು ಗೊತ್ತಾಯ್ತಲ್ಲ, ಗ್ರಾಮವಾರು ಮಾಡ್ರಿ. ಯಾವ್ಯಾವ ರೈತರಿಗೆ ಈಗ ಆಲ್ರೆಡಿ ನೀವು ಕಾಂಪನ್ಸೇಷನ್ ಅನ್ನ ಕೊಟ್ಟಿದ್ದೀರಾ ಅಂತಕ್ಕಂಥದ್ದು ಒಂದು ಕಡೆ ಮಾಡಿ, ಇನ್ನು ಯಾರ್ಯಾರಿಗೆ ಕೊಡಬೇಕಾಗಿದೆ ಅಂಥದನ್ನ ಸಮರ್ಪಕವಾಗಿ ಅವ್ರ ಜಮೀನುಗಳ ಮೇಲೆ ಹೋಗಿ ಖುದ್ದು ಒಂದು ವಿಡಿಯೋಗ್ರಫಿ ಮಾಡಿ ಇಟ್ಕೊಳ್ಳಿ. ಮರ ಗಿಡ ತೋ ಏನೇನು ದ್ರಾಕ್ಷಿ ಏನೇನು ಬರ್ತವೆ ಅದೆಲ್ಲದನ್ನು ಮಾಡ್ಕೊಂಡು ಸಂಬಂಧಪಟ್ಟಂಥ ಇಲಾಖೆಯಿಂದ ಅವಕ್ಕೆಲ್ಲವೂ ಕೂಡ ಕ್ಯಾಲ್ಕುಲೇಷನ್ ಮಾಡಿಕೊಂಡು.
ಇನ್ನು ಓಬೇರಾಯನ ಕಾಲದ ಪರಿಹಾರ ಎಕರೆಗೆ ಎರಡು ಲಕ್ಷ ಕೊಡೋದು ನಿಲ್ಲಿಸಿ ಸರ್ಕಾರ ನಿಗದಿಗೊಳಿಸಿದ ಬೆಲೆ ಪರಿಹಾರವಾಗಿ ನೀಡಬೇಕು. ಜಿಲ್ಲೆಯ ಪಟ್ರೇನಹಳ್ಳಿ ಬಳಿ ಒಂದು ಕೋಟಿ ಇಪ್ಪತ್ತು ಲಕ್ಷ, ಕಂದವಾರದ ಬಳಿ ಒಂದು ಕೋಟಿ ಮೂವತ್ತು ಲಕ್ಷ, ನಂದಿ ಪ್ರದೇಶದಲ್ಲಿ ಒಂದು ಕೋಟಿ ರೂಪಾಯಿ ಬೆಲೆಯನ್ನ ಸರ್ಕಾರವೇ ನಿಗದಿಗೊಳಿಸಿದಂತೆ ನೀಡಿ ಎಂದರು.
Chikkaballapur ಜಿಲ್ಲೆಯಲ್ಲಿ ರೈತನ ಹತ್ರ ಬಾಂಡ್ ಪೇಪರ್, ಖಾಲಿ ಪೇಪರ್ ಸೈನ್ ಹಾಕ್ತಾರೆ.
ಎಷ್ಟು ರೈತರಿಗಾಗಿದೆ ಸರ್?
ಆಶೆ ಹತ್ರ ಎಲ್ಲ ರೈತರಿಗೆ ಸುಮಾರು ಒಂದು ಐವತ್ತು ನೂರು ಜನಕ್ಕೆ ಹಾಕ್ಸ್ಕೊಂಡಿದ್ದಾರೆ. ಇದು ದೊಡ್ಡ ತಪ್ಪಿದು. ಇವ್ರನ್ನ ಜೈಲು ಕಟ್ಟಬೇಕು ಈ ಕಳ್ಳರನ್ನ. ಅದರಿಂದ ಇವತ್ತು ಭಾರಿ ಗಂಭೀರವಾಗಿ ಡಿ ಸಿ ಅವರು ಕರೆದಾಗ ಡಿ ಸಿ ಅವರು ಅವತ್ತು ಕೇಳಿದ್ವಿ, ನಿಮ್ಮನ್ನು ತಾವೆಲ್ಲ ಇದ್ರಿ, ಯಾಕ್ರಿ ನಿಮ್ಮನ್ನು ನಡೆದ್ರಾಗೆ ಯಾಕೆ ಇವ್ರು ತಪ್ಪಿ ದಾರಿ ತಪ್ಪಿದ್ರು, ಯಾಕೆ ಹೋದ್ರು, ಉತ್ತರನೇ ಇಲ್ಲ. ಅವತ್ತು ನೋಡಿ ಎಮ್ ಡಿ ಸೂಪರ್ಟೆಂಟ್ ಎಲ್ಲ ಬಂದರು, ಇವತ್ತು ಒಬ್ಬರು ಬಂದಿಲ್ಲ, ಕಳ್ಳರು ಹೋಗಿದ್ದಾರೆ, ಒಬ್ಬರು ಬಂದಿಲ್ಲ. ಯಾರೊಬ್ಬ ಲೆಕ್ಕಕ್ಕೆ ಬರ್ತಾನೆ ಬಂದಿದ್ದಾನೆ, ಏನು ಪ್ರಯತ್ನ? ಇವತ್ತು ಹೇಳೋದು ಐವತ್ತು ಜಿಲ್ಲಾಧಿಕಾರಿ ಮುಂದೆ ಇಲ್ಲೇ ರೈತರು ಹೊಲೆ ಹಾಕೊಂಡು ಬೀಗ ಹಾಕ್ತಾರೆ ಅಂತ ಏನು ಮಾತಾಡ್ದೋ ಅದಕ್ಕೆ ಜಿಲ್ಲಾಧಿಕಾರಿಗಳು ಒಂದು ಮನವಿ ಮಾಡ್ಕೊಂಡಿದ್ದಾರೆ ರೈತರ ಹತ್ರ. ಇವತ್ತೇ ಚೆಕ್ನ ಅಲ್ಲ ಬಾಂಡ್ ಪೇಪರ್ನ ಐದು ಗಂಟೆ ಹೊತ್ತಿಗೆ ರೈತರಿಗೆ ವಾಪಸ್ ಕೊಡ್ತೀವಿ. ಇದು ಒಂದು ಒಳ್ಳೆ ಸಂದೇಶ. ಇನ್ನು ಐದನೇ ತಾರೀಕಿಗೆ ಅಲ್ಲ ಶುಕ್ರವಾರ ದಿವಸ ಏನು ಆಲೂಗೆಡ್ಡೆ ತೆಂಗಿನ ಮರ ಇವರೇನು ನಾಶ ಮಾಡಿದ್ರಲ್ಲ ಅದನ್ನು ದುಡ್ಡನ್ನು ಅದು ಯಾವುದು ಅದು ಇದಕ್ಕೆ ಪರಿಹಾರ ಘೋಷಣೆ ಮಾಡೋಂಗಿಲ್ಲ. ರೈತನ ಏನು ಕಷ್ಟಪಟ್ಟು ಬೆಳೆದಿದ್ನಲ್ಲ ಆಲೂಗೆಡ್ಡೆ, ಇವತ್ತು ಆಲೂಗೆಡ್ಡೆ ರೇಟ್ ಎಷ್ಟಿದೆ, ಒಂದು ಎಕರೆಗೆ ಎಷ್ಟು ಚೀಲ ಆಗುತ್ತೆ, ಅಷ್ಟು ಚೀಲನ K P T C L ಕಟ್ಕೊಡ್ಬೇಕು.
ಸಭೆಯಲ್ಲಿ K P T C L major work Kolar double E Venkatesh, tahsildar Anil, D Y S P Shivakumar, circle inspector Manjunath ಮತ್ತಿತರರು ಹಾಜರಿದ್ದರು. K S Narayanaswamy, news TV, Chikkaballapur.